Hello friends, welcome to my YouTube channel. ನಾನು ಇವತ್ತು ಒಂದು ಆರೋಗ್ಯಕರವಾದ recipe ಯನ್ನು ಮಾಡ್ತಿದ್ದೇನೆ. ಈ recipe ಯು ಬೆನ್ನು ನೋವಿಗೆ, ಕಾಲು ನೋವಿಗೆ, ಕಾಲುಗಳ ಗಂಟು ನೋವಿಗೆ ಎಲ್ಲ ತುಂಬ ಉತ್ತಮವಾಗಿದೆ. ಮತ್ತು ಸೊಂಟ ನೋವಿಗೆ ಸಹ ಇದನ್ನು ಯೂಸ್ ಮಾಡ್ತಾರೆ, ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ ರಿಚ್ ಇರುತ್ತೆ ಮತ್ತು ಜಿಂಕು, ಪ್ರೋಟೀನ್ ಸಹ ಜಾಸ್ತಿ ಇರುತ್ತೆ. ಆದ್ದರಿಂದ ಇದು ಬೆಳವಣಿಗೆಯಲ್ಲಿರುವ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಮಕ್ಕಳ ಬೆಳವಣಿಗೆ ತುಂಬ ಪೂರಕವಾಗಿದೆ. ಮತ್ತು ಹೆಣ್ಣು ಮಕ್ಕಳಿಗೆ ಋತುಮತಿ ಆದಾಗೆಲ್ಲ ಕೊಟ್ಟರೆ ಸಹ ತುಂಬ ಒಳ್ಳೆಯದು. ಸೊಂಟ ಸ್ಟ್ರಾಂಗ್ ಆಗುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಸ್ವಲ್ಪ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ತೆಂಗಿನಕಾಯಿಯ ಹಾಲು ತೆಗಿಬೇಕು. ನಾನೀಗ ರುಬ್ಬಿ ತಂದಿದ್ದೇನೆ ತೆಂಗಿನಕಾಯಿಯನ್ನು. ಈಗ ಇದಕ್ಕೆ ನಾನು ಚಹಾ ಸೋಸುವದ್ದು ಜರಡಿಯನ್ನು ತಗೊಂಡಿದ್ದೇನೆ. ಇದರಿಂದ ಹಾಕಿಬಿಟ್ಟು ಇದರ ಹಾಲನ್ನು ಸಪ್ರೇಟ್ ಮಾಡ್ತಿದ್ದೇನೆ. ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ ಹಾಲನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ ಈ ರೀತಿಯಾಗಿ. ಈಗ ಹಾಲು ಸಿಕ್ಕಿದೆ, ಇಷ್ಟು ಹಾಲು ಸಿಕ್ಕಿದೆ ನಮಗೆ. ಈಗ ಒಂದು ಪ್ಯಾನನ್ನು ಬಿಸಿಗಿಟ್ಟಿದ್ದೇನೆ ನಾನು. ಇದಕ್ಕೆ ಒಂದು ಕಪ್ಪಿನಷ್ಟು ಉದ್ದಿನ ಬೇಳೆಯನ್ನು, ಉದ್ದಿನ ಕಾಳು ತಗೊಂಡಿದ್ದೇನೆ ನಾನಿಲ್ಲಿ. ಉದ್ದಿನ ಬೇಳೆ ಸಹ ತಗೊಳ್ಬೋದು. ಮತ್ತು ಕಪ್ಪು ಇದರದ್ದು ಹೊರಗಡೆ ಸಿಪ್ಪೆ ಇರೋದು ಕಾಳು ತಗೊಂಡ್ರೆ ಅದು ಸಹ ಒಳ್ಳೆಯದು. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮತ್ತು ಅರ್ಧ ಕಪ್ಪಿನಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ಸಹ ತಗೊಂಡಿದ್ದೇನೆ. ಇದು ಇದರಲ್ಲಿ ಜಿಂಕು ಇರೋದ್ರಿಂದ ಮಕ್ಕಳದ್ದು ಮೆಮೊರಿ ಪವರ್ಗೆ ತುಂಬ ಒಳ್ಳೆಯದು ಇದು. ಈಗ ನಾನು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಹುರಿತಾ ಇದ್ದೇನೆ. ಜಾಸ್ತಿ ಸ್ಟವ್ ಆನ್ ಇಟ್ಟರೆ ಇದು ಸಿಡಿದು ಹೋಗುತ್ತೆ ಫಟಾಫಟ ಅಂತ ಹೇಳಿಬಿಟ್ಟು. ಈಗ ಇಮಿಡಿಯೇಟಾಗಿ ನಾನು ಒಂದು ಪ್ಲೇಟಿಗೆ ಹಾಕ್ತಿದ್ದೇನೆ. ಇದು ಸ್ವಲ್ಪ ಬ್ರೌನ್ ಆದರೆ ಸಾಕು. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ ಇದನ್ನು. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಬೇಕು. ಅದಕ್ಕೋಸ್ಕರ ನಾನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪುಡಿ ಮಾಡ್ತಿದ್ದೇನೆ. ಇದಕ್ಕೆ ಸ ಎರಡು ಏಲಕ್ಕಿಯನ್ನು ತಗೊಂಡಿದ್ದೇನೆ, ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ಪುಡಿ ಮಾಡಿ ತಂದಿದ್ದೇನೆ. ಏಲಕ್ಕಿ ಹಾಕಿರೋದ್ರಿಂದ ಜೀರ್ಣಶಕ್ತಿಗೆ ಸಹ ಒಳ್ಳೆಯದು. ನೆಕ್ಸ್ಟ್ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ತಿದ್ದೇನೆ. ಈಗ ಇದಕ್ಕೆ ರುಚಿಗೆ ನಾನು ಜೋನಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಈಗ ಎರಡು ಸ್ಪೂನಿನಷ್ಟು ಬೆಲ್ಲ ಯೂಸ್ ತಗೊ ತಗೊಂಡಿದ್ದೇನೆ ನಾನು, ಯೂಸ್ ಮಾಡ್ತಾ ಇದ್ದೇನೆ. ಈಗ ನಾನು ಮಾಡಿಟ್ಟಂತಹ ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ ಇದಕ್ಕೆ. ಮತ್ತು ಸ್ವಲ್ಪ ನೀರು ಹಾಕ್ತಿದ್ದೇನೆ, ಒಂದು ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಿಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಬೇಕಿದ್ದರೆ ನೀವು ಇನ್ನೂ ಇದನ್ನು ತೆಳ್ಳಗೆ ಮಾಡ್ಬೋದು, ಸ್ವಲ್ಪ ನೀರು ಹಾಕಿಬಿಟ್ಟು. ನಾನಿಲ್ಲಿ ಸ್ವಲ್ಪ ದಪ್ಪಾಗಿದೆ, ಅದಕ್ಕೊಂದು ಅರ್ಧ ಕಪ್ನಷ್ಟು ಇನ್ನೂ ನೀರು ಹಾಕ್ತಾ ಇದ್ದೇನೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಕುಡಿಲಿಕ್ಕೆ ಖುಷಿಯಾಗುತ್ತೆ. ಸಣ್ಣ ಮಕ್ಕಳಿಂದ ದೊಡ್ಡವರು ಕೂಡ ಇದನ್ನು, ಏಜ್ ಆದವರು ಸಹ ಕುಡಿಯಬಹುದು, ಏನೂ ಆಗಲ್ಲ, ತುಂಬ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ. Thank you.